ಪೂಜಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಇವತ್ತು ಗುರುವಾರ. ರಾಯರು ಗುರುಗಳು ನನ್ನ ವಿಡಿಯೋ ನೋಡೋರಿಗೆಲ್ಲ ಗುರುಗಳು ಎಲ್ಲರಿಗೂ ಒಳ್ಳೇದು ಮಾಡಲಿ. ಇವತ್ತು ಗುರುವಾರ ಬೆಳಗ್ಗೆ ಬೇಗ ಎದ್ಬಿಟ್ಟು ರಾಯರು ಪೂಜೆ ಮಾಡಿದ್ದೀನಿ. ಮಂತ್ರ ಹೇಳಬೇಕು ಅನ್ನಿಸ್ತು, ಹೇಳಿದ್ದೀನಿ. ನನಗೆ ಈ ಮಂತ್ರ ತುಂಬ ಇಷ್ಟ, ಅದಕ್ಕೆ ಹೇಳಿದ್ದೀನಿ. ನಮ್ಮ ಮನೆ ಸುಮಾರು ದಿವಸ ಆಗಿತ್ತು ಈ ಥರ ಪೂಜೆ ಮಾಡಿ, ಹಾಗಾಗಿ ಇವತ್ತು ಮಾಡಿದ್ದೀನಿ. ಅದಕ್ಕೋಸ್ಕರ ಯಾರೆಲ್ಲ ನನ್ನ ವೀಡಿಯೋ ನೋಡ್ತೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ. ನಿಮಗೆಲ್ಲ ರಾಯರು ಒಳ್ಳೇದು ಮಾಡಲಿ, ಗುರು ರಾಘವೇಂದ್ರ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ, ರಾಯರು ಕಾಪಾಡಲಿ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. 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 ಈ ಮಂತ್ರ ನಂಗೆ ತುಂಬ ಅಂದರೆ ತುಂಬ ಇಷ್ಟ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಯಾರೂ ತಪ್ಪು ತಿಳ್ಕೊಬೇಡಿ. ನಮಗೆ ಗುರುವಾರ ವಾರ ಮಾಡಲಿಲ್ಲ ಅಂದರೆ ಮನೇಲಿ ಏನೋ ಒಂಥರ ನನಗೆ, ಅದಕ್ಕೋಸ್ಕರ ನಾನು ಇಷ್ಟು ದಿನದಿಂದ ವಾರ ನಿಲ್ಲಿಸ್ಬಿಟ್ಟಿದ್ದೆ. ವಾರ ಅಂದರೆ ಸುಮ್ಮನೆ ಹೂವು ಇಟ್ಬಿಟ್ಟು ಪೂಜೆ ಮಾಡ್ತಿದ್ದೆ, ಊದ್ಗಡ್ಡಿ ಬೆಳಗ್ತಾಯಿದ್ದೆ ಅಷ್ಟೇ, ದೀಪ ಒಂದು ಹಚ್ಚಿರಲಿಲ್ಲ. ಇವತ್ತು ಹಚ್ಚಿದ್ದೀನಿ. ನನಗೆ ತುಂಬ ಅಂದರೆ ತುಂಬ ಖುಷಿ ಆಗ್ತೈತೆ ನಮ್ಮ ರಾಯರನ್ನ ಪೂಜೆ ಮಾಡಿರೋದು. ನಮ್ಮ ರಾಯರ ಮುಂದೆ ಒಂದು ದೀಪ ಹಚ್ಚಿಬಿಟ್ರೆ ನಮ್ಮ ಮನಸ್ಸಲ್ಲಿ ಏನಿದ್ರೂ ಒಂದು ನಮಗೇನೋ ಒಂದು ಮನಸ್ಸಿಗೇನೋ ಒಂದು ನೆಮ್ಮದಿ. ಅದಕ್ಕೋಸ್ಕರ ರಾಯರು ಕಾಪಾಡಲಿ, ರಾಯರ ಆಶೀರ್ವಾದ ಯಾವಾಗಲೂ ನಮಗಿರಲಿ. ಯಾರೆಲ್ಲ ನನ್ನ ವೀಡಿಯೋ ನೋಡ್ತೀರಾ ಅವ್ರಿಗೆಲ್ಲ ಧನ್ಯವಾದ.